ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮಾರ್ಚ್ 4 ವಿಶ್ವ ಸ್ಥೂಲಕಾಯತೆಯ ದಿನವಾದ ಇಂದು ಸಿಗ್ಮಾ ನರ್ಸಿಂಗ್ ಕಾಲೇಜ್, ಐಎಪಿ mysuru ಮತ್ತು mysuru ಅಡೋಲೆಸೆಂಟ್ ಹೆಲ್ತ್ ಅಕಾಡೆಮಿ ಇವರುಗಳ ಸಹಭಾಗಿತ್ವದಲ್ಲಿ KARNATAKA ರಾಜ್ಯದ ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ಸ್ ಇವರ ಆಶ್ರಯದಲ್ಲಿ ಸಾರ್ವಜನಿಕ ಜಾಗೃತಿ ಜಾಥಾ ಕಾರ್ಯಕ್ರಮ ನಡೆಯಿತು. ಬೆಳಿಗ್ಗೆ ಸಿಗ್ಮಾ ಆಸ್ಪತ್ರೆಯಿಂದ ಸರಸ್ವತಿಪುರಂನ ಮುಖ್ಯ ರಸ್ತೆಗಳ ಮೂಲಕ ಶೈಕ್ಷಣಿಕ ಘೋಷಣೆಯ ಫಲಕಗಳೊಂದಿಗೆ ಸುಮಾರು 100 ಮಂದಿ ಜಾಥಾದಲ್ಲಿ ಭಾಗವಹಿಸಿ ಮಕ್ಕಳು ಮತ್ತು ಯುವ ವಯಸ್ಕರಲ್ಲಿ ಸ್ಥೂಲಕಾಯತೆಯ ರೋಗದ ವಿರುದ್ಧ ಹೋರಾಡಲು ಪ್ರಮುಖ ಕ್ರಮಗಳನ್ನು KARNATAKA ರಾಜ್ಯ ಐಎಪಿ ಕಾರ್ಯದರ್ಶಿ ಡಾಕ್ಟರ್ ಶಶಿಕಿರಣ್, ಸಿಗ್ಮಾ ಆಸ್ಪತ್ರೆಯ ಮುಖ್ಯ ಮಕ್ಕಳ ತಜ್ಞ ಡಾಕ್ಟರ್ ರಾಜೇಶ್ವರಿ ಮಾದಪ್ಪ, ಐಎಪಿ mysuru ಅಧ್ಯಕ್ಷರಾದ ಡಾಕ್ಟರ್ ಪ್ರಶಾಂತ್ ಎಂಆರ್ ಮತ್ತು mysuru ಹದಿಹರೆಯದ ಆರೋಗ್ಯದ ಅಕಾಡೆಮಿ ಅಧ್ಯಕ್ಷರಾದ ಡಾಕ್ಟರ್ ಯುಜಿ ಶೆಣೈರವರು ಕಾರ್ಯಕ್ರಮದ ಜಾಥಾದಲ್ಲಿ ವಿವರಿಸಿದರು. ಕಾರ್ಯಕ್ರಮದಲ್ಲಿ mysuru ಐಎಪಿ mysuru ಮಹಾಸಂಸ್ಥೆಯ ಪದಾಧಿಕಾರಿಗಳಾದ doctor Srinivas BH, doctor Trupti, doctor Shivu, doctor Kanya, doctor Shankar Prasad ಮತ್ತು ಸಿಗ್ಮಾ ಆಸ್ಪತ್ರೆಯ ಡಾಕ್ಟರ್ ಕೆಎಂ ಮಾದಪ್ಪ ಮತ್ತು ಜ್ಞಾನಶಂಕರ್ ರವರುಗಳು ಭಾಗವಹಿಸಿದ್ದರು.
ನಮಸ್ಕಾರ. ಇವತ್ತು ವಿಶ್ವ ಸ್ಥೂಲಕಾಯ ದಿನ, ವರ್ಲ್ಡ್ ಒಬೆಸಿಟಿ ಡೇ ಅಂತ. ಪ್ರತಿ ವರ್ಷ ಮಾರ್ಚ್ ತಿಂಗಳ 4ನೇ ತಾರೀಕನ್ನ ನಾವು ವರ್ಲ್ಡ್ ಒಬೆಸಿಟಿ ಡೇ ಅಂತ ಕರಿತೀವಿ. ಇವತ್ತಿನ ದಿನ ನಾವು Indian Academy of Paediatrics Karnataka ಶಾಖೆ ಮತ್ತು Indian Academy of Paediatrics Mysuru ಜಿಲ್ಲಾ ವಿಭಾಗ, ಸಿಗ್ಮಾ ಹಾಸ್ಪಿಟಲ್ ಹಾಗೂ mysuru ಅಡೋಲಸೆಂಟ್ ಹೆಲ್ತ್ ಅಕಾಡೆಮಿ ವತಿಯಿಂದ ಈ ದಿನದ ಆಚರಣೆನ ಒಂದು ಅವೇರ್ನೆಸ್ ಪ್ರೋಗ್ರಾಮ್, ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ನಾವು ಒಬೆಸಿಟಿ ಅಂದರೆ ಬೊಜ್ಜಿನ ಸಮಸ್ಯೆ ಬಗ್ಗೆ ಜನರಲ್ಲಿ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ನಾವು ಈ ದಿನ ಬೆಳಗಿನ ಜಾವ ಮೊದಲು ಒಂದು ವಾಕೆಥಾನ್ ಅಂದರೆ ಕಾಲ್ನಡಿಗೆಯ ಜಾಥವನ್ನು ಮಾಡಿ ಜನರಿಗೆ ಈ ಬೊಜ್ಜಿನ ಸಮಸ್ಯೆ ಕುರಿತು ಅದರ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮನ ಮಾಡ್ತಾ ಇದ್ದೇವೆ ಸರ್. ಈಗ ನೀವು ಲೇಟೆಸ್ಟ್ ಆಗಿ ಕೇಳಿರೋದಂದ್ರೆ ಈ ಪ್ಯಾಂಡಮಿಕ್ ಅನ್ನೋ ಪದ ಕೇಳಿದಿರಲ್ವಾ, ಹಾಗೆ ಈಗ ಬರ್ತಕ್ಕಂಥ ಪ್ಯಾಂಡಮಿಕ್ ನಾವು ಹೇಳ್ತಿರೋದು ಬೊಜ್ಜಿನ ಸಮಸ್ಯೆ, ಒಬೆಸಿಟಿ. ಸುಮಾರು 20% ಮಕ್ಕಳು ಅಂದರೆ 5ರಲ್ಲಿ ಒಂದು ಮಗು ಸುಮಾರು 15ರಿಂದ 19 ವರ್ಷ ವಯಸ್ಸಿನಲ್ಲಿರೋರು ಬೊಜ್ಜಿನ ಸಮಸ್ಯೆಗೆ ತುತ್ತಾಗಿರ್ತಾರೆ. ನಾವು ಬೊಜ್ಜಿನ ಸಮಸ್ಯೆನ ಮಕ್ಕಳಲ್ಲೇ ಕಂಡ್ರೆ ಅವರು ದೊಡ್ಡವರಾದ ನಂತರ ಕೂಡ ಬೊಜ್ಜಿನ ಸಮಸ್ಯೆಗೆ ಈಡಾಗಿರ್ತಾರೆ. ಈ ಬೊಜ್ಜಿನ ಸಮಸ್ಯೆಯಿಂದ ಆಗ್ತಕ್ಕಂಥ ಹಲವಾರು ಸಮಸ್ಯೆಗಳು ನಮಗೆ ತಿಳಿದೇ ಇದೆ. ಅದು ಅಧಿಕ ರಕ್ತದೊತ್ತಡ ಇರ್ಬೋದು, ಮಧುಮೇಹ ಇರ್ಬೋದು, ಇನ್ನು ಹಲವಾರು ಕ್ಯಾನ್ಸರ್ ಕೂಡ ಕಾರಣಕ್ಕೆ ಈಡಾಗಬಹುದು. ಹಾಗಾಗಿ ಬೊಜ್ಜಿನ ಸಮಸ್ಯೆಯನ್ನು ತಡೆಗಟ್ಟೋದು ಅತ್ಯವಶ್ಯಕ. ಅದು ತಡೆಗಟ್ಟೋದು ಹೇಗೆ, ಅದರಿಂದ ನಾವು ಪಡೆದುಕೊಂತ ಅದನ್ನು ತಡೆಗಟ್ಟೋದ್ರಿಂದ ಪಡೆದುಕೊಳ್ತಕ್ಕಂತಹ ಅನುಕೂಲತೆಗಳೇನು, ಇವೆಲ್ಲದರ ಬಗ್ಗೆ ಕುರಿತು ಈ ಅವೇರ್ನೆಸ್ ಜಾಗೃತಿಯನ್ನು ಮೂಡಿಸಲಿಕ್ಕೆ ನಾವು ಈ ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ಹಲವಾರು ಕಾರ್ಯಕ್ರಮಗಳನ್ನು ಕೂಡ ದಿನವಿಡೀ ಮಾಡ್ತಿದ್ದೇವೆ. ಅದು ಶಾಲಾ ಕಾಲೇಜುಗಳಲ್ಲಿ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳಿರ್ಬೋದು, ಮತ್ತು ನಮ್ಮ ಮಾಧ್ಯಮ ಮಿತ್ರರಿಂದ ಸಹಯೋಗದಿಂದ ಅದು ಪ್ರಿಂಟ್ ಮೀಡಿಯಾ ಮುಖಾಂತರ ನಾವು ಜಾಗೃತಿ ಮೂಡಿಸ್ತಿದ್ದೇವೆ. ಹಾಗೆ ನಮ್ಮ ಜಾಲತಾಣಗಳಲ್ಲಿ ಕೂಡ ನಾವು, ನಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ನಾವು ಅವೇರ್ನೆಸ್ ಮೂಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ ಸರ್.
ಸಿಟಿಗೆ ಸೀಮಿತ ಆಗದೆ ಈಗ ಹಳ್ಳಿ ಪ್ರದೇಶಗಳಲ್ಲಿ ಯಾವ ರೀತಿ ಸರ್?
ಹೌದು, ಇಲ್ಲ, ನಮ್ಮ ಶಾಖೆ ವಿಧ ವಿಧ ಜಿಲ್ಲೆಗಳಲ್ಲಿದೆ. ತಾಲೂಕು ಮಟ್ಟದಲ್ಲೂ ಕೂಡ ನಮ್ಮ Indian Academy of Paediatrics Karnataka ಶಾಖೆ ವತಿಯಿಂದ ಇದೇ ಥರದ ಹಲವಾರು ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ ಸರ್. ನೀವು ಹೇಳಿದ್ದು ಸರಿ, ಈ ಬೊಜ್ಜಿನ ಸಮಸ್ಯೆ ಬರೀ ಸಿಟಿಗೆ ಸೀಮಿತವಾಗಿದ್ದಂತಲ್ಲ, ಈಗ ಹಳ್ಳಿಗಳಲ್ಲೂ ಕೂಡ ಇದೇ ಸಮಸ್ಯೆ ಕಾಡ್ತಾ ಇದೆ. ಈ ಪಿಡುಗು ಆಗ್ಬಿಟ್ಟಿದೆ. ಈಗ ನಾವು ಅದನ್ನ ಎಷ್ಟು ಸಾಧ್ಯವಾದಷ್ಟು ತಡೆಗಟ್ಟಬೇಕೆ ಪ್ರಯತ್ನ ಪಡಬೇಕು, ಅದನ್ನ ಮಾಡಬೇಕು. ಯಾವಾಗಲೂ prevention is better than cure ಅಲ್ವಾ? ಹಾಗಾಗಿ ಈ ಕಾರ್ಯಕ್ರಮ ಮಾಡ್ತಿದ್ದೇವೆ ಸರ್.
ಭಾರತದಲ್ಲಿ ಎಷ್ಟು ಪರ್ಸೆಂಟ್ ಇದೆ ಸರ್ ಈ ಥರ?
ಸರಿ, ಸುಮಾರು 15ರಿಂದ 20% ಅಂತ ತಗೋಬಹುದು ಮೇಡಮ್ ಅಂದಾಜು. ಅಂದ್ರೆ ಯೋಚನೆ ಮಾಡಿ, ನಮ್ಮಲ್ಲಿ 5 ಜನ ಇದ್ರೆ ಅದ್ರಲ್ಲಿ ಒಬ್ಬರು ಬೊಜ್ಜಿನ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಇದಕ್ಕೆ ಸರ್ ಕಾರಣ ಮುಖ್ಯವಾಗಿ ಅಂತ ಹೇಳೋದಾದ್ರೆ ನಮ್ಮ ಲೈಫ್ ಸ್ಟೈಲ್, ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಈಗ ನಾವು ಬಹಳಷ್ಟು ನಮ್ಮ ವಾಹನಗಳನ್ನೇ ಬಳಸಿ ಪ್ರತಿಯೊಂದು ಕೆಲಸವನ್ನು ನಾವು ನಡೆಸ್ತಾ ಇದ್ದೇವೆ. ನಾವು ಕಾಲ್ನಡಿಗೆಯಲ್ಲಿ ನಡೆದಾಡೋದನ್ನ ಸ್ವಲ್ಪ ಸಾಕಷ್ಟು ಕಡಿಮೆ ಮಾಡಿಬಿಟ್ಟಿದ್ದೇವೆ. ಸೊ ನಮ್ಮ ಬದಲಾಗುತ್ತಿರ್ತಕ್ಕಂಥ ಜೀವನ ಶೈಲಿ, ಮುಖ್ಯವಾಗಿ ನಾವು ಸೇವಿಸ್ತಿರ್ತಕ್ಕಂಥ ಆಹಾರ. ಮೊದಲೆಲ್ಲ ನಮ್ಮ ಹಿರಿಯರು ಸೇವಿಸ್ತಿದ್ದೇನು ಕಾಳು, ಸೊಪ್ಪು, ತರಕಾರಿ ಹೆಚ್ಚು. ಈಗೆಲ್ಲ ನಾವು ಸಖತ್ತು ಪ್ಯಾಕ್ ಫುಡ್, ಪ್ರೊಸೆಸ್ ಫುಡ್ಸ್ನ ತಿಂತೀವಿ. ಇದರಲ್ಲಿ ಮೈದಾ ಹೆಚ್ಚಿರುತ್ತೆ, ಶುಗರ್ ಅಂಶ ಹೆಚ್ಚಿರುತ್ತೆ. ಇವೆಲ್ಲ ಕಾರಣದಿಂದಾಗಿ ಬೊಜ್ಜಿನ ಸಮಸ್ಯೆ ಕಾಣ್ತಿದ್ದೇವೆ. ನಾನು Doctor Shashikiran, Indian Academy of Paediatrics Karnataka ಶಾಖೆಯ ಕಾರ್ಯದರ್ಶಿ.
ಹೆಲ್ತ್ ಅಕಾಡೆಮಿ ಅಂದರೆ ನಾವು ಈ ಸಾಧಾರಣ 10ರಿಂದ 19 ವರ್ಷ ಮಕ್ಕಳಿಗೆ ಅವರ ಆರೋಗ್ಯದ ಬಗ್ಗೆ ಅರಿವು ಮೂಡಿಸಲು ತುಂಬ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅದು ಒಂದು ಇಡೀ KARNATAKAದಲ್ಲಿ ಒಂದು ಶಾಖೆ ಇದೆ. ಅದರಲ್ಲಿ ಒಂದು ಶಾಖೆ ನಾವು ಮೈಸೂರಲ್ಲಿದೆ. ನಾನು ಮೈಸೂರಿನ ಅಧ್ಯಕ್ಷನಾಗಿದ್ದೇನೆ, ಡಾಕ್ಟರ್ UG Shenoy ಅಂತ. ಹಾಗೆ ಡಾಕ್ಟರ್ ತೃಪ್ತಿ ಅಂತ ಇದ್ದಾರೆ, ಬೇರೆಯವರು ಇದರಲ್ಲಿ ಸದಸ್ಯರಾಗಿದ್ದಾರೆ. ಇವತ್ತು ನಾವು ಸಂಜೆ 3:30ರಿಂದ 4:30ಗೆ ವಿಜಯವಿಟ್ಲ ವಿದ್ಯಾಶಾಲೆಯಲ್ಲಿ ಮಕ್ಕಳಿಗೆ, ಸಾಧಾರಣ ಹೈಸ್ಕೂಲ್ ಮಕ್ಕಳು, 10ರಿಂದ 12 ವರ್ಷದ ಮಕ್ಕಳು, ಅಲ್ಲ ಸಾರಿ, 10ರಿಂದ 12ರಿಂದ 18 ವರ್ಷ ಮಕ್ಕಳಿಗೆ ಈ ಬೊಜ್ಜಿನ ಬಗ್ಗೆ ಮತ್ತು ಅವರು ಸೇವಿಸಬೇಕಾದ ಆರೋಗ್ಯದ ಬಗ್ಗೆ ಮತ್ತು ಅವ್ರು ಬೇಗ ಮಾಡಬೇಕಾದ ಎಕ್ಸಸೈಸ್ ಬಗ್ಗೆ ಅದನ್ನೆಲ್ಲ ಅರಿವು ಮಾಡಿಕೊಟ್ಟು ಮುಂದೆ ಅವರಿಗೆ ಸಮಸ್ಯೆ ಬರದಿಲ್ಲ ಎಂಬ ಅರಿವು ಮೂಡಿಸುವ ಕಾರ್ಯಕ್ರಮ ಇವತ್ತು Mysuru Adolescent Health Academy ಮತ್ತು ಇಂಡಿಯನ್ ಪೀಡಿಯಾಟ್ರಿಕ್ಸ್ ಅಕಾಡೆಮಿ ಎರಡೂ ಸೇರಿಸಿ ಮಾಡ್ತಾ ಇದ್ದೇವೆ.
ಡಾಕ್ಟರ್ ರಾಜೇಶ್ವರಿ ಮಾದಪ್ಪ, ಸಿಗ್ಮಾ ಆಸ್ಪತ್ರೆಯ ನಿರ್ದೇಶಕಿ. ಈ ದಿವಸ ನಮ್ಮ ನರ್ಸಿಂಗ್ ಕಾಲೇಜಿನ ಸ್ಟೂಡೆಂಟ್ಸ್ ವಾಕಥಾನ್ ಅಂದ್ರೆ ಪಾದಯಾತ್ರೆಯಲ್ಲಿ ನಡೆಯುವುದರ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಲು ಸಿದ್ಧರಾಗಿದ್ದಾರೆ. ಇದರಿಂದ ನಮ್ಮ ಮೈಸೂರಿನ ಜನತೆಗೆ ಸಹಾಯ ಆಗಲಿ.
ಜಾಗೃತಿ ಮೂಡಿಸುವ ಜಾಥವನ್ನ ಇಲ್ಲಿಂದ ಪ್ರಾರಂಭಿಸೋಣ. ನಾನು mysuru ಜಿಲ್ಲಾ IAP ಅಂದ್ರೆ Indian Academy of Paediatrics president ಇದ್ದೀನಿ. ನನ್ನ ಹೆಸರು ಡಾಕ್ಟರ್ ಪ್ರಶಾಂತ್ MR. ಈ ದಿನದ ಜಾಗೃತಿ ಜಾಥಕ್ಕೆ ನಾನು ಚಾಲನೆ ಕೊಡ್ತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.